ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇಹೊನ್ನಿಹಳ್ಳಿ ಗ್ರಾಮದ ಬಸವತತ್ವ ಲಿಂಗಾನುಭವಿ ಶರಣರ ಬಳಗದ ಅನುಭವ ಮಂಟಪದಲ್ಲಿ ವಚನ ಶ್ರಾವಣ ಅಂಗವಾಗಿ ನಡೆದ ವಚನ ದರ್ಶನ ಪ್ರವಚನ ಕಾರ್ಯಕ್ರಮವನ್ನು ಹೊಸದುರ್ಗ ಬಸವಾಶ್ರಮದ ಪರಮಪೂಜ್ಯ ಅಕ್ಕ ಮಹಾದೇವಿ ಪೂಜ್ಯ ಮಾತಾಜಿಯವರು ಬಸವಾದಿ ಶರಣರ ವಚನಗಳನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಶರಣರ ಮಾರ್ಗದಲ್ಲಿ ನಡೆದರೆ ನಮ್ಮೆಲ್ಲರ ಜೀವನ ಸಾರ್ಥಕವಾಗುತ್ತದೆ. ಶರಣರು ಕೊಟ್ಟ ಅಷ್ಟಾವರಣಗಳು, ಪಂಚಾಚಾರಗಳು ಮತ್ತು ಷಟಸ್ಥಲಗಳು ನಮ್ಮ ಜೀವನಕ್ಕೆ ಭದ್ರ ಬುನಾದಿಗಳಾಗಬೇಕು ಎಂಬುದನ್ನು ಪ್ರವಚನದ ಮೂಲಕ ತಿಳಿಸಿದರು. ಕಾರ್ಯಕ್ರಮ ಮೊದಲಿಗೆ ಪ್ರಾರ್ಥನೆ ಹಾಗೂ ವಚನ ಗಾಯನ ಮತ್ತು ಅನುಭವಗಳನ್ನು ಶರಣರು ಭಕ್ತಿಯಿಂದ ನಡೆಸಿಕೊಟ್ರು. ಹಾಗೂ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಗುರು ಬಸವಣ್ಣನವರ ವಚನದಂತೆ ವಚನ ಶ್ರಾವಣದ ಅಂಗವಾಗಿ ಪ್ರಸಾದ ದಾಸೋಹವನ್ನು ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯರು ಹಾಗೂ ಕೆಎಂಎಫ್ ನಿಕಟಪೂರ್ವ ನಿರ್ದೇಶಕರಾದ ಯಲ್ಲಪ್ಪ ದಾಸನಕೊಪ್ಪ ಹಾಗೂ ಕುಟುಂಬ ವರ್ಗದವರು ಭಕ್ತಿಯಿಂದ ದಾಸೋಹವನ್ನು ನಡೆಸಿಕೊಟ್ರು. ಗ್ರಾಮದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು, ಶರಣ ಶರಣೆಯರು, ಮಹಿಳಾ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ M M Majjidamani, Kanaka T V, Kalaghatagi. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ದೇವಾ.
ನಮ್ಮ ಅನುಕೂಲಕ್ಕೆ ಹೆಂಗ್ ಬೇಕೋ ಹಂಗ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾವಾಗ ತಾಯಿಗೆ ಮತ್ತೆ ತನ್ನ ಅಕ್ಕಂಗೆ ಸ್ಥಾನಮಾನ ಇಲ್ಲ ಅನ್ನೋದಷ್ಟೇ ಅಲ್ಲ ಅವ್ರದ್ದಾಗಿತ್ತು, ಹೆಣ್ಣಿಗೆ ಸ್ವತಂತ್ರ ಇಲ್ಲ, ಏನು ತನ್ನ ಅಭಿವ್ಯಕ್ತಿ ಸ್ವತಂತ್ರ ಇಲ್ಲ, ತನ್ನ ಆಲೋಚನೆಗಳಿಗೆ ತನ್ನ ಭಾವನೆಗಳಿಗೆ ಒಂದು ಮನ್ನಣೆ ಇಲ್ಲ. ಇಂಥ ಸಮಾಜದ ನಡುವೆ, ಇಂಥ ಜನರ ನಡುವೆ ನಾನೇ ಇರ್ಬೇಕು ಅಂತ ಸಿಡ್ದೆದ್ದು ಬರ್ತಾರೆ. ಮೊಟ್ಟ ಮೊದಲಿಗೆ ಹೋರಾಟ ಮಾಡಿದ ಬಸವಣ್ಣನವರು ಸ್ತ್ರೀ ಸಮಾನತೆಗೋಸ್ಕರನೇ. ಆ ಮನೆಯಿಂದ ಎತ್ತವರನ್ನ ಊರನ್ನ ಬಿಟ್ಟು ಬರ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಂತ್ರಪುರುಷ ವಿಶ್ವವಿಭೂತಿ ಅಪ್ಪ ಬಸವಣ್ಣವರ ಪಾದಗಳ ಪಡಮಟ್ಟು ಶ್ರಾವಣ ಮಾಸದ ನಿಮಿತ್ತವಾಗಿ ಇವತ್ತಿನ ದಿವಸ ನಮ್ಮ ಹಿರೇಹೊನ್ನಳ್ಳಿ ಗ್ರಾಮದ ಅನುಭವ ಮಂಟಪದಲ್ಲಿ ವತ ಶರಣರ ಕುರಿತು ಹನ್ನೆರಡನೇ ಶತಮಾನದ ವಚನ ಚಿಂತಕಕಾರರನ್ನು ನೆನೆಯುತ್ತಾ ತಿಂಗಳ ಪರ್ಯಂತರ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಬರ್ತಾ ಇದೆ. ಹಾಗೂ ಪ್ರತಿದಿನ ಒಬ್ಬರು ಅನ್ನದಾಸೋಹವನ್ನು ಮಾಡಿ ತಮ್ಮ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇದು ನಿರಂತರವಾಗಿ ಮುಂದುವರಿಲಿ ಅಂತ ನಾವು ಆಶಿಸುತ್ತೇವೆ. ಪೂಜ್ಯ ಮಾತಾಜಿಯವರು ಮಾತನಾಡಿದಂಥ ವಿಷಯ ಅಗದಿ ಗ್ರಾಮೀಣ ಭಾಗದ ಮನ ಮುಟ್ಟುವಂತೆ ಇತ್ತು. ಯಾಕಂದ್ರೆ ಅವರು ಈ ಒಂದು ಪೌರಾಣಿಕ ನಾಟಕಗಳು ಹಾಗೂ ಸತ್ಯ ಹರಿಶ್ಚಂದ್ರನಂಥ ಒಬ್ಬ ಮಹಾತ್ಮನ ಚರಿತ್ರೆಯನ್ನು ಕುರಿತು ತಿಳಿಸಿದಾಗ ಅದರ ಅರಿವು ಎಲ್ಲರಿಗೂ ಮೂಡಲಿ ಎಂದು ಹೇಳಿದರು. ಅದನ್ನೇ ಮುಂದುವರಿಸಿಕೊಂಡು ಹೋದಂಥ ಶರಣರು ಅಕ್ಕ ಮಹಾದೇವಿ, ಅಕ್ಕ ನಾಗಲಾಂಬಿಕೆ, ಚನ್ನಬಸವಣ್ಣ ಹಾಗೂ ಶಿವದೇವ ಅನ್ನುವಂಥವರು ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡುವಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸಿ, ಅದೇ ರೀತಿಯಾಗಿ ಪೌಗು ಹಳಕಟ್ಟಿಯವರು ಮಾಡಿದಂಥ ಕಾರ್ಯಕ್ರಮ.
ಬಸವ ಭಕ್ತಿ ಬೀಜ ಬಸವ ವಿದ್ಯೆ ಬೀಜ ಬಸವಪ್ಪ ನಿಮ್ಮ ಮಡಿಗೆ ಶರಣು ಶರಣು. ಬಸವ ಗುರು ಪದ ಜ್ಞಾನ, ಬಸವ ಹರ ಪದ ಜ್ಞಾನ, ಬಸವ ಜ್ಞಾನ ವಿಜ್ಞಾನ ವಿನಾಥ. ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂದೆಯಲ್ಲಿ ವಸತಿ ಕಪಿಸಿದ್ದು ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಎಲ್ಲರಿಗೂ ಶರಣು ಶರಣಾರ್ಥಿ. ನಾವು ಹಿಂದೊಮ್ಮೆ ಎರಡ್ ಸಾವಿರದ ಒಂದನೇ ಇಸ್ವಿ ಒಳಗ ನಮ್ದ ಮನಿ ಮ್ಯಾಗೆ ತಗೊಂಡು ಅಡ್ಡಾಡ್ತಿದ್ವಿ. ಫೋಟೋ ತಗೊಂಡು ನಿಮ್ ಮನೆಗೆ ಯಾಕೆ ಮಾಡ್ಕೊತೀರಿ, ನಿಮ್ ಮನೆಗೆ ಯಾಕೆ ಮಾಡ್ಕೊತೀರಿ, ನಾವ್ ಬಸವ ಪ್ರಾರ್ಥನಾ ಮಾಡ್ತೀವಿ ಮನೆ ಒಳಗ ಅಂತ ಹೀಗೆಲ್ಲ ಅಡ್ಡಾಡ್ತಿದ್ವಿ. ಅಡ್ಡಾಡ್ತಿದ್ರು ಒಬ್ರು ಬಾ ಅನ್ನೋರು, ಒಬ್ರು ಬ್ಯಾಡ ಅನ್ನೋರು, ಇಲ್ರಿ ನಿಮ್ಗೆ ಚಲೋ ಆಕತಿ ನಾವು ಬರ್ತೇವಿ ಇದೇ ಎಲ್ಲಾ ನಮ್ಮ ಗ್ರಾಮ ಬಳಗದ ಗಂಡ ಮಕ್ಕಳಿಗೆ ಎಲ್ಲಾರು ನಾವು ಗಂಡ ಕಟ್ಕೊಂಡು ನಾವು ಅವ್ರ ಸಂಗಡ ಸಂಗಡಿಗೆ ಹೋಗಿದ್ವಿ. ನಾವು ಒಂದ್ ದಿವ್ಸ ಬೇರಿಗೆ ಹಾಕಿ ಹೋಗಿದ್ದೆ. ಹಾಕಿ ಹೋದಾಗ ಅಲ್ಲಿ ಪ್ರಾರ್ಥನಾ ಮಾಡ್ತಿದ್ದೆ. ಏನ್ ಮಾಡ್ತದ ಪ್ರಾರ್ಥನಾ ಇದೆ ಅಂತ ಕೇಳ್ತಂದ್ರ ತಂಬದ ಮನೆ ನಿಂಗಮ್ಮ ಅಂತಿದ್ರು. ಹಾಕಿ ಏ ತಂಗಿ ದಿನಾನು ಬಾ ನಿಂದ ಇಲ್ಲಿ ಚಲೋ ಹೇಳ್ತಾರೆ ಅನ್ನೋದಕ್ಕೆ ನಾವು ಅವ್ರ ಬೆನ್ನ ಹತ್ತೀವಿ. ಎರಡ್ ಸಾವಿರದ ಒಂದನೇ ಇಸ್ವಿ ಒಳಗ ಅವ್ರ ಬೆನ್ನ ಹತ್ತೀವಿ. ಬೆನ್ನ ಹತ್ತಿ ಎಲ್ಲೆಲ್ಲ ಕಲ್ಗಿ ಕೊಪ್ಪ ಹೋದ್ವಿ, ಒಂದ ಊರಲ್ಲ ಎಲ್ಲಾ ಕಡೆನೂ ಎಲ್ಲಿ ಹೋಗಾರ ಎಲ್ಲಾ ಕಡೆನೂ ಅಷ್ಟೇ ನಮ್ಗೆ ಹೆಮ್ಮೆ ಮಾಡಿದ್ವಿ. ಎಲ್ಲಾರೇ ಬಸವ ಬಂದು ಹಿರೇಹೊನ್ನಳ್ಳಿ ಒಳಗ ಎಷ್ಟ್ ಚಲೋ ಅದಾರ, ಎಷ್ಟ್ ಅನುಭವಿಗಳದಾರ ಅಂತೇಳಿ ನಮ್ಮನ್ನ ಹೆಮ್ಮೆಯಿಂದ ನಮ್ಗೆ ಊಟ ಮಾಡಿಸಿ ನಮ್ಗೆ ಪ್ರವೇಶ ಮಾಡಾಕತ್ತಿ ಅಷ್ಟ್ ಹೆಮ್ಮೆಯಿಂದ ನೋಡ್ಕೊಂಡ್ರಿ. ನೋಡ್ಕೊಂಡು ಅಲ್ಲಿ ಒಂದು ಮಾತು ಗುಡಿ ಒಳಗ ನಾವ್ ಪ್ರಾರ್ಥನೆ ಮಾಡಾಕತ್ತೀವಿ. ನಮಗ ಅನುಭವ ಆಯ್ತಂದ್ರ ನನಗ ಈಗ ಕಷ್ಟ ಆಗೈತಿ. ಫೋಟೋ ತಗೊಂಡ್ ನಾವ್ ಅಲ್ಲಿ ಗುಡಿ ಒಳಗ ಪ್ರಾರ್ಥನೆ ಮಾಡಿ ಬಂದಾಗ ಒಬ್ರು ಬಂದು, ಏ ಹೇಳಿಲ್ಲ, ಪ್ರಾರ್ಥನೆ ಮಾಡಬೇಡ, ಹೇಳಿ ನಿಮ್ಗೇನ್ ಅವಕಾಶ ಇಲ್ಲ, ಇಲ್ಲಾಗ ಗುಡ್ಯಾಗ ಮಾಡೋದು ಎಲ್ಲಿ ಮನಿ ಮಾಡ್ಕೋ ಹೋಗ್ರಿ ಅಂದ್ರ ಅವ್ರ ನಮ್ಗ್ ಚಲೋ ಒಂದು ಪಾಠ ಸಾಲಿ ಕಲ್ಸಿದ್ರು ಅನ್ನಂಗ ಆತ್ ನಮ್ಗೆ. ಬಿಟ್ಕೊಂಡ ಫೋಟೋ ತಗೊಂಡ್ ಓಡ್ ಬಂದ ಹೋದ್ವಿ. ಹೋಗಿಂದ ಪ್ರಾರ್ಥನೆ ಮಾಡೋದ್ ಬಿಟ್ಟು ನಮ್ ಧರ್ಮಕ್ಕೆ ಬಿಟ್ಟು ಕತ್ತಿ ತಗೊಂಡ್ ನಿಂತು ಬಿಟ್ಟು ಒಂದು ಬರೀ ಜಗ ಹಿಡಿಯಾಕ ಎಲ್ಲೆದ್ದು ಅಡ್ಡಾಡಿ ಏನೇನೋ ಮಾಡಿ ಇದನ್ ಜಗ ಹಿಡ್ಕೊಂಡು ನಮ್ಮನ್ನ ಇದನ್ನ ಎದ್ದು ನಿಂತ ಮಾತಾಡ್ಬೇಕು. ನಾವ್ ಅನುಭವ ಮಾಡ್ಬೇಕಂದ್ರ ನಾವೆಲ್ಲ ಕೇಳ್ಕೊಂಡಿದ್ದು ಎಲ್ಲ ನಮ್ ಹಿರಿಯರು ಏನ್ ಮಾಡಿರಂತ ನಮ್ಮ ಎಲ್ಲಾ ತಂದೆ ಎಲ್ಲಾ ಬಹಳಷ್ಟು ಮಂದಿ ಕಷ್ಟಪಟ್ಟರು. ನಾವೇನಿಲ್ಲ, ಮತ್ತೆ ಇವ್ರು ಹಿಂದಿಂದ ಬಂದಿದ್ದು ಅಷ್ಟೇ ಕರೆ. ಇದಕ್ಕೆಲ್ಲ ದುಡ್ಡು ಪಡ್ಡು ಎಲ್ಲಿ ಬೇಕಾದ್ರೆ ಅಡ್ಡಾಡಿ ಎಲ್ಲಾ ಮತ್ತೆ ಹೋಗಿ ನಮ್ ಶರಣಪ್ಪಗಳು ಸಾಕಷ್ಟು ರೊಕ್ಕ ತಂದು ಇದನ್ನ ನಿಂತು ಮಾತಾಡಕ್ ನಮ್ಗೆ ಇದನ್ನ ಒಂದು ಜಗ ಮಾಡ್ಬೇಕಂದ್ರ ನಮ್ ಶರಣಪ್ಪರು ಬುನಾದಿ ಇದ್ರು. ನಾವೇನಲ್ಲ, ನಾವು ಹಿಂದೆ ಹಿಂದಿಂದ ಈಗ ಬಂದೇ ಅಷ್ಟೇ ಕರೆ. ಆದ್ರ ಅವ್ರಿಗೆ ಬಂದು ಕಟ್ಕೊಂಡು ನಿಂತ್ಕೊಂಡು ಇದಷ್ಟು ಮಾಡಿ ನಮ್ಗ್ ಬುನಾದಿ ನ್ಯಾಯ ಕೊಡ್ಬೇಕಂದ್ರ ಅವ್ರ. ಆದ್ರ ಇನ್ನ ಅದ್ರ ಮುಂದ ನಾವು ಏನೋ ಒಂದು ಇಂದ ಕಾರ್ಯಕರ್ತ ಮಾಡ್ಬೇಕಂದ್ರ, ಏನೋ ಒಂದು ಮಾಡ್ಬೇಕಂದ್ರ, ಇಂತ ಸಣ್ಣ ಮಕ್ಕಳಿಗೆ ವಚನ ಕಲಿಸಿ ನಾವು ಒಂದ್ ಏನೋ ಒಂದ್ ಮುಂದ ಒಂದು ನಾವು ನಮ್ದೆಲ್ಲ ಮುಗಿತ ಮುಂದಿನ ಪೀಳಿಗೆ ಆದ್ರ ಮುಂದ ಕಲಿಸೋಣ, ಮಾಡೋಣ. ನಾವು ಬಸವ ಎಲ್ಲಿ ಬೇಕಾದ್ರೆ ಬೆಳೀತಿ. ನಾವ್ ಎಲ್ಲಿ ಹೋದ್ರು ಒಂದ್ ಹೆಮ್ಮೆ. ಜೋಡಾಕೊಮ್ಮೆ ನಾವು ಜೋಡಾಕ್ ಹೋಗಿದ್ದೇವ್ ಅವ್ರಿಗೆ. ಈಗ ಹಾಡಕ್ ಕರ್ಕೊಂಡಿದ್ದು ಹೋದ್ರೆ ನಾವು ಜೋಡಾಕ್ ಒಳಗ್ ಒಂದ್ ಪತ್ರ ಪತ್ರ ಕೊಟ್ಟು ಆ ಪತ್ರದಿಂದ ನಾ ಏನಾಗುದು ಅನುಭವ ಕಂಡ್ಬಿಟ್ಟೇನ್ರಿ. ನಾನ್ ಗೌರ್ಮೆಂಟ್ ಪಗಾರ ತಗೋತೇನೆ. ನಾನು ಎರಡ ಸಾವಿರ ಹತ್ತು ಸಾವಿರ, ನಾನು ಒಂದ ಸಾವಿರ ಕೊಟ್ಟೆ. ನನ್ಗೆ ಬಸವಣ್ಣನಿಂದ ನಾನು ಎರಡ್ ಸಾವಿರ ರೂಪಾಯಿ ಪಗಾರ ತಗೊಂಡೆ. ಬರೀ ಕೊಟ್ಟು ಯಪ್ಪ ಎಲ್ಲಿ ಹೋದ್ರು ನೀನಪ್ಪ ಕಾಪಾಡವ, ಎಲ್ಲಿ ಹೋದ್ರು ಕಾಪಾಡಪ್ಪ ನೀನು ನಮ್ಮನ್ನ. ಯಪ್ಪ ನಿನ್ನ ವಜ್ರ ಹೇಳ್ತಾನಪ್ಪ, ನಾನು ಎಲ್ಲಿ ಹೋದ್ರು ನಾನು ಬೆನ್ನಿಗಿರಪ್ಪ ನೀನು.